Hi hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ಯಾರಿ ಎಲ್ಲ ಉಟ್ಕೊಂಡಿರೋರಿಗೆ ಮೇಕಪ್ ಯಾವ ಥರ ಸಿಂಪಲಾಗಿ ಮಾಡ್ಕೊಳ್ಳೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನನ್ನ ವೀಡಿಯೋಸ್ನೆಲ್ಲ ನೋಡ್ಕೊಳ್ಳಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಅದಕ್ಕೋಸ್ಕರ ನನ್ನ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. ಇವಾಗ ಏನು ಮಾತಾಡ್ದಂಗೆ ಕ್ವಿಕ್ಕಾಗಿ ವಿಡಿಯೋದೊಳಗಡೆ ಹೋಗೋಣ. ನಾನು ಮುಖ ಎಲ್ಲ ಕ್ಲೆನ್ಸ್ ಮಾಡಿ ಬಂದಿದ್ದೀನಿ. ನೆಕ್ಸ್ಟ್ ಫಸ್ಟ್ ಒನ್ ಬಂದು ಮಾಯ್ಶ್ಚರೈಸರು. ನಾನು ಸೆಟಫಿಲ್ ಅವ್ರದ್ದು ಮಾಯ್ಶ್ಚರೈಸರ್ ತೊಗೋತಾ ಇದ್ದೀನಿ. ನಿಮಗೆ ನಿಮ್ಮ ಸ್ಕಿನ್ಗೆ ಯಾವ ಸೂಟ್ ಆಗುತ್ತೋ ಆ ಮಾಯ್ಶ್ಚರೈಸರ್ ತೊಗೊಳ್ಳಿ. ಮಾಯ್ಶ್ಚರೈಸರ್ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ. ಇಷ್ಟು ತಗೋತಾ ಇದ್ದೀನಿ ನಾನು. ಸೆಟಫಿಲ್ ಮಾಯ್ಶ್ಚರೈಸರಲ್ಲಿ ನಿಮಗೆ ಆಲ್ ಸ್ಕಿನ್ಗೂ ಬರುತ್ತೆ, ನಿಮ್ಮ ಸ್ಕಿನ್ ಟೈಪ್ಸ್ಗೂ ಬರುತ್ತೆ. ನಂದು ಬಂದು ನಾರ್ಮಲ್ ಸ್ಕಿನ್ನು, ಅದಕ್ಕೋಸ್ಕರ ನಾನು ಸೆಟಫಿಲ್ ಅವ್ರದ್ದು ಆಲ್ ಸ್ಕಿನ್ ಟೈಪ್ ಮಾಯ್ಶ್ಚರೈಸರ್ ತಗೊಂಡು ನೀಟಾಗಿ ಈ ಥರ ಮಸಾಜ್ ಮಾಡ್ಕೋತಾ ಇದ್ದೀನಿ. ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಸಾಕು. ನೀವು ಎಲ್ಲ ಪ್ರಾಡಕ್ಟು ಹಾಕೋದ್ಮೇಲೆ ಒಂದೊಂದು 5-5 ನಿಮಿಷ ಗ್ಯಾಪ್ ಕೊಡಿ, ಅವಾಗ ನಿಮಗೆ ಸ್ಕಿನ್ ಒಳಗಡೆ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ಒನ್ ನಂದು 5 ನಿಮಿಷ ಆಯಿತು. ನೆಕ್ಸ್ಟ್ ಒನ್ ಬಂದು ನಾನು ರೀಕೋಡ್ ಅವ್ರದ್ದು ಪ್ರೈಮರ್ ತೊಗೋತಾ ಇದ್ದೀನಿ. ಅದನ್ನು ಅಷ್ಟೇ, ಪ್ರೈಮರು ಸ್ವಲ್ಪ ಸ್ವಲ್ಪ 5-5 ನಿಮಿಷ ಬಿಟ್ಟು 5-5 ನಿಮಿಷ ಬಿಟ್ಟು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಪ್ರೈಮರ್ ಯಾವತ್ತೇ ಆಗಿ ರಬ್ ಮಾಡೋಕ್ಕೆ ಹೋಗಬೇಡಿ, ಈ ಥರ ಸ್ಮೂತಾಗಿ ಹ್ಯಾಂಡಲ್ ಮಾಡಿ. ಪ್ರೈಮರ್ ರಬ್ ಮಾಡೋ ಅಷ್ಟರಲ್ಲಿ ಒಂಥರ ಬಬಲ್ಸ್ ಥರ ಮತ್ತೆ ಅದನ್ನೆಲ್ಲ ರಿಟರ್ನ್ ಕೈಯಲ್ಲಿ ಗೋಡೆ ಬರುತ್ತೆ. ಅದಕ್ಕೋಸ್ಕರ ಪ್ರೈಮರ್ ಹಾಕಿ ಪ್ರೈಮರ್ಗೂ 5 ನಿಮಿಷ ಟೈಮ್ ಕೊಡಿ. ನೆಕ್ಸ್ಟ್ ಒನ್ ಬಂದು ನಾನು ಫಾರ್ ಎವರ್ 52 ಅವ್ರದ್ದು ಸೆಟ್ಟಿಂಗ್ ಸ್ಪ್ರೇ ಯೂಸ್ ಮಾಡ್ತಾಯಿದ್ದೀನಿ. ಸೆಟ್ಟಿಂಗ್ ಸ್ಪ್ರೇ ಆದಮೇಲೆ 5 ನಿಮಿಷ ಟೈಮ್ ಕೊಡಿ. ಸೆಟ್ಟಿಂಗ್ ಸ್ಪ್ರೇ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ನಮ್ಮ ಮೇಕಪ್ಪು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ, ಗ್ಲೋ ಆಗು ಇರುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಆ ಸೆಟ್ಟಿಂಗ್ ಸ್ಪ್ರೇ ಹೊಡ್ಕೊಂಡಿದ ತಕ್ಷಣ ಎಷ್ಟು ಗ್ಲೋ ಆಗಿದೆ. ನೆಕ್ಸ್ಟ್ ಒನ್ ಬಂದು ನಾನು ನೈಕಾ ಅವ್ರದ್ದು ಕಲರ್ ಕರೆಕ್ಟರ್ ತಗೋತಾ ಇದ್ದೀನಿ, ಎಲ್ಲ ನೀಟಾಗಿ ಕವರ್ ಮಾಡ್ಕೊಳ್ಳೋದಕ್ಕೋಸ್ಕರ.
ಇದು ನೀವು ಕೈಯಲ್ಲಿ ಬೇಕಂದರೆ ಕೈಯಲ್ಲಿ ಬ್ಲೆಂಡ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಬ್ಲೆಂಡರ್ ಇದ್ದರೆ ಬ್ಲೆಂಡರಲ್ಲಿ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಬ್ರಷ್ ಇದ್ದರೆ ಬ್ರಷ್ ಯೂಸ್ ಮಾಡ್ಬೋದು. ತುಂಬ ಕವರೇಜ್ ಬೇಕಂದರೆ ನೀವು ಬ್ರಷ್ ಯೂಸ್ ಮಾಡಿ. ನನಗೇನು ಸಿಂಪಲ್ ಆಗಿರೋದಕ್ಕೋಸ್ಕರ ನಾನು ಕೈಯಲ್ಲೇ ಎಲ್ಲ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಎಲ್ಲೆಲ್ಲಿ ಅನ್ನೋನ್ ಸ್ಕಿನ್ ಇರುತ್ತೋ, ಅನ್ಇವನ್ ಸ್ಕಿನ್ನು, ಅಲ್ಲೆಲ್ಲ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಬಾಯಿ ಹತ್ರ ಮತ್ತು ಮೂಗತ್ರ ಇಲ್ಲೆಲ್ಲ ತುಂಬಾ ಇರುತ್ತೆ, ಎಲ್ಲ ನೋಡಿಕೊಂಡು ಕಣ್ಣು ಕೆಳಗಡೆ ಎಲ್ಲ ಇರುತ್ತೆ, ಎಲ್ಲ ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನಾನು ಬ್ಲೆಂಡರ್ಗೆ ಈ ಥರ ಸೆಟ್ಟಿಂಗ್ ಸ್ಪ್ರೇನ ಒಂದು ಸತಿ ಸ್ಪ್ರೇ ಮಾಡಿಕೊಂಡು ಆಮೇಲೆ ಬ್ಲೆಂಡ್ ಮಾಡ್ಕೋತೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಮ್ಮ ಮೇಕಪ್ಪು ನೀಟಾಗಿ ಸೆಟ್ ಆಗಿಬಿಡುತ್ತೆ ಸ್ಕಿನ್ ಒಳಗಡೆ. ಬೇಗ ಬೇಗ ರೆಡಿ ಆಗಬೇಕು ಅಂತೀವಲ್ವ, ಆ ಟೈಮಲ್ಲಿ ಈ ಥರ ಟೆಕ್ನಿಕ್ನ ಯೂಸ್ ಮಾಡ್ಕೊಳ್ಳಿ. ನಾನು ಫೌಂಡೇಶನ್ಗೆ PSA ಅವ್ರದ್ದು ಫೌಂಡೇಶನ್ ತೊಗೋತಾ ಇದ್ದೀನಿ. ಇದು ಬಂದು ಶೇಡ್ ಬಂದು 5.0 ನನ್ನ ಶೇಡ್ ಇದು. ನೀವೇನಾದರೂ ಸ್ವಲ್ಪ ಡಸ್ಕಿ ಟೋನ್ ಇದ್ದರೆ ಅದಕ್ಕೆ ನಿಮಗೆ ಸೂಟ್ ಆಗುತ್ತೆ. ಈ ಥರ ಡಾಟ್ ಡಾಟ್ ಆಗಿ ಇಟ್ಕೊಂಡು ನೀವು ಬ್ಲೆಂಡ್ ಮಾಡ್ಕೋಬೋದು ಬೇಕಿದ್ರೆ. ಈ ಕೈಯಲ್ಲಿರೋದೆಲ್ಲ ಈ ಥರ ಬ್ಲೆಂಡರ್ ತಗೊಂಡು ಈ ಥರ ತುಂಬ ರಬ್ ಮಾಡೋಕ್ಕೆ ಹೋಗ್ಬೇಡಿ, ಫೌಂಡೇಶನ್ ಎಲ್ಲ ಬಂದು ಬ್ಲೆಂಡರ್ಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಈ ಥರ ಮಾಡ್ಕೊಳ್ಳಿ, ಡ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ, ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತೆಗಿಯಕ್ಕೆ ಹೋಗ್ಬೇಡಿ, ಫೌಂಡೇಶನ್ ಎಲ್ಲ ಬಂದ್ಬಿಡುತ್ತೆ.
ಬಂದು PSA ಅವ್ರದ್ದು ಲೂಸ್ ಪೌಡರ್ ತಗೋತಾ ಇದ್ದೀನಿ ನಾನು. ಇದ್ರ ಶೇಡ್ ಬಂದು 09. PSA ಅವ್ರದ್ದೇ ನೋಡ್ಕೋಬೋದು ಪಫ್ ಇದು. ಅದರಲ್ಲಿ ತಗೊಂಡು ಒಂಚೂರು ತಗೊಳ್ಳಿ, ಈ ಥರ ತಗೊಂಡು ಈ ಥರ ಕೈ ಮೇಲೆ ಈ ಥರ ಮಾಡ್ಕೊಳ್ಳಿ. ಒಂದ್ಸತಿ, ಒಂದೇ ಸತಿ ಅಪ್ಲೈ ಮಾಡೋಕೆ ಹೋಗ್ಬೇಡಿ, ಬಟ್ಟೆ ಮೇಲೆಲ್ಲ ಹಂಗಂಗೆ ಉದ್ರೋಗುತ್ತೆ. ಅದಕ್ಕೆ ಒಂದು ಕಡೆಯಿಂದ ಸೆಟ್ ಮಾಡ್ಕೊಳ್ಳಿ. ಮೇಕಪ್ ಮುಗ್ದಿದ ತಕ್ಷಣ ನೀವು ಕಾಂಪ್ಯಾಕ್ಟ್ ಪೌಡ್ರ್ ಯೂಸ್ ಮಾಡೋಕೆ ಹೋಗ್ಬೇಡಿ ಜಾಸ್ತಿ. ಕಾಂಪ್ಯಾಕ್ಟ್ ಪೌಡ್ರು ಫೌಂಡೇಶನ್ ಥರನೇ ಇರುತ್ತೆ ಅದು. ಎರಡು ಸೇರಿಕೊಂಡ್ರೆ ನಿಮಗೆ ತುಂಬಾ ಕೇಕಿ ಕೇಕಿಯಾಗಿ ಆಗ್ಬಿಡುತ್ತೆ. ಫೌಂಡೇಶನ್ ಎಲ್ಲ ಆಗಿದ ತಕ್ಷಣನೇ ನೀವು ಮೇಕಪ್ ಫಿಕ್ಸಿಂಗ್ ಪೌಡರು ಇಲ್ಲಾಂದರೆ ನೀವು ಈ ಥರ ಲೂಸ್ ಪೌಡರ್ ಇದ್ದರೆ ಲೂಸ್ ಪೌಡರೇ ಸೆಟ್ ಮಾಡ್ಕೊಳ್ಳಿ. ಫಸ್ಟು ಕಣ್ಣು ಕೆಳಗಡೆ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಅನ್ಸುತ್ತೆ ನಿಮಗೆ. ಆಮೇಲೆ ಆಮೇಲೆ ಎಲ್ಲ ಸೆಟ್ ಆಗಿಬಿಡುತ್ತೆ, ನೀಟಾಗಿ ಬ್ಲೆಂಡ್ ಇದು ಫಿಕ್ಸ್ ಆಗಿಬಿಡುತ್ತೆ ಇದೆಲ್ಲ. ನಿಮಗೆ ಸ್ಮೈಲ್ ಲೈನ್ಸ್ ಎಲ್ಲ ಹೋಗುತ್ತೆ. ಈ ಥರ ನೀಟಾಗಿ ಬ್ಲೆಂಡ್ ಮಾಡ್ಕೊಬಿಡಿ. ಇವಾಗ ಎಲ್ಲಿ ನೀವು ಪೌಡರ್ ಸೆಟ್ ಮಾಡಿದ್ದೀರೋ ಆ ಜಾಗ ಬಿಟ್ಟು ಈ ಥರ ಜಾಗದಲ್ಲಿ ಈ ಥರ ಇಟ್ಕೊಂಡು ಎಕ್ಸ್ಟ್ರಾಸ್ ಎಲ್ಲ ಈ ಥರ ತಗೊಬಿಡಿ. ನೆಕ್ಸ್ಟ್ ಒನ್ ಬಂದು ನಾನು ಸ್ವಿಕ್ಸ್ ಬ್ಯೂಟಿ ಅವ್ರದ್ದು ಐಬ್ರೋ ಪೆನ್ಸಿಲ್ ತಗೊಂಡಿದ್ದೀನಿ. ಫಸ್ಟು ಕೆಳಗಡೆಯಿಂದ ನೋಡಿ ಈ ಥರ ಮಾಡಿಕೊಂಡು ಈ ಥರ ಐಬ್ರೋನ ಡ್ರಾ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಜಾಸ್ತಿ ಅನಿಸುತ್ತೆ ಅಂದರೆ ಅವಾಗ ಹಿಂದೆ ಒಂದು ಬ್ರಷ್ ಕೊಟ್ಟಿರ್ತಾರೆ, ಆ ಬ್ರಷಲ್ಲಿ ಈ ಥರ ಬಾಚ್ಕೊಬಿಡಿ ಅಷ್ಟು.
ನಿಮಗೆ ಇದೇ ಥರ ಐಬ್ರೋ ಪೆನ್ಸಿಲ್ ತಗೋಬೇಕಂತ ಏನಿಲ್ಲ. ನಿಮ್ಮ ಹತ್ರ ಯಾವುದಿದ್ರೆ, ಇಲ್ಲ ಐಶಾಡೋ ಪ್ಯಾಲೆಟಲ್ಲೇ ನಿಮಗೆ ಬ್ರೌನ್ ಶೇಡ್ ಬರುತ್ತೆ, ಅದರಲ್ಲಿಂದನೂ ನೀವು ಡ್ರಾ ಮಾಡ್ಕೋಬೋದು. ಇಷ್ಟೇ. ನೆಕ್ಸ್ಟ್ ಬಂದು ಈ ಥರ ನಾನೊಂದು ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ. ಇದು ಬಂದು ರೆಡ್ಡು, ನೋಡ್ಬೋದು, ಕಿಸ್ ಬ್ಯೂಟಿ ಅಂತ. ಇದು ನಾನೊಂದು ಇದರಲ್ಲಿ ಶಾಪಲ್ಲಿ ತೊಗೊಂಡಿದ್ದು. ಅದನ್ನು ನೋಡಿ, ಈ ಥರ ಕೈಯಲ್ಲಿ ಸ್ವಲ್ಪ ತಗೊಂಡು ಕಣ್ಮೇಲೆ ಅದನ್ನೇ ಅಪ್ಲೈ ಮಾಡ್ಕೋತೀನಿ. ನನಗೆ ಸಿಂಪಲ್ ಮೇಕಪ್ ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಗ್ರ್ಯಾಂಡಾಗಿ ಬೇಕು ಅಂದರೆ ನಾನು ಮುಂದೆ ವೀಡಿಯೋಸಲ್ಲಿ ನಾನು ಬೇಕಂದರೆ ನಿಮ್ಗೆ ಯಾವ ಥರ ಮೇಕಪ್ ಮಾಡ್ಬೋದು, I makeup ತುಂಬ ವೆರೈಟೀಸ್ I ಮೇಕಪ್ಸ್ನ ತೋರಿಸ್ಕೊಡ್ತೀನಿ. ತಗೋತಾ ಇದ್ದೀನಿ ಫೇಸಸ್ ಕೆನಡಾ ಕಾಜಲ್ಲು. ಇಲ್ಲಿನವ್ರದ್ದು ಮಸ್ಕರ ತಗೋತಾ ಇದ್ದೀನಿ. ಇದು ಬಂದು ನಾನು ಇಲ್ಲೇ ಮನೆ ಹತ್ರ ಒಂದು ಇವ್ರ ಹತ್ರ ತೊಗೊಂಡಿದ್ದು. ಲಿಪ್ಸ್ಟಿಕ್ ನಾನು ಜುಡಿಯೋ ಅವ್ರದ್ದು ಲಿಪ್ಸ್ಟಿಕ್ ತಗೋತಾ ಇದ್ದೀನಿ ನೋಡಿ.
ಈ ಲಿಪ್ಸ್ಟಿಕ್ ಅಂತೂ ನಿಜ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಡಸ್ಕಿ ಏನಾದರೂ ಇದ್ದರೆ ಈ ಲಿಪ್ಸ್ಟಿಕ್ ಅಂತೂ ತುಂಬ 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 ಚೆನ್ನಾಗಿದೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಬೇಕಿದ್ರೆ. ಯುರೋಪ್ ಅವ್ರದ್ದು ನಾನು ಬ್ಲಷ್ ತಗೋತಾ ಇದ್ದೀನಿ. ಈ ಥರ ಬಫ್ ತಗೊಂಡು ಅದರಲ್ಲೇ ನಾನು ಅಪ್ಲೈ ಮಾಡ್ಕೋತೀನಿ ನೋಡಿ. ಸ್ಮೈಲ್ ಮಾಡಿದ ತಕ್ಷಣ ಇಲ್ಲಿ ಒಂದು ಬೌನ್ಸಿ ಥರ ಬರುತ್ತಲ್ಲ, ಅಲ್ಲೇ ಅಪ್ಲೈ ಮಾಡ್ಕೊಳ್ಳಿ ಬ್ಲಷ್ ಎಲ್ಲ. ಸ್ವಲ್ಪ ಮೂಗ್ ಮೇಲೆ. ಯುರೋಪ್ ಗಲ್ ಅವ್ರದ್ದೇ ನಾನು ಹೈಲೈಟಿಂಗ್ ಪ್ಯಾಲೆಟನ್ನು ತಗೊಂಡಿದ್ದೀನಿ. ಇದೆಲ್ಲ ತುಂಬ ಚೆನ್ನಾಗಿದೆ ಯುರೋಪ್ ಗಲ್ ಅವ್ರದ್ದು. ಇದು ಯಾವುದೇ ಥರ ಸ್ಪಾನ್ಸರ್ ಅಂತೂ ಅಲ್ಲ, ನನ್ನ ಓನ್ ಎಕ್ಸ್ಪೀರಿಯನ್ಸು. ನಾನು ಬ್ರೈಡಲ್ಗೆಲ್ಲ ಯೂಸ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದು ಪ್ರೈಸು ಅಷ್ಟೇ, ಎಲ್ಲ ಕಾಂಟೋರು ಮತ್ತು ಬ್ಲಷು ಮತ್ತು ಹೈಲೈಟರ್ ಮೂರು ಸೇರಿ ನಿಮಗೆ 3000 ಸಮಥಿಂಗ್ ಏನೋ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಎಲ್ಲೆಲ್ಲ ಹೈಲೈಟಿಂಗ್ ಬೇಕೋ ಅಲ್ಲೆಲ್ಲ ನೀಟಾಗಿ ಹಾಕ್ಕೊಬಿಡಿ. ಇಲ್ಲೆಲ್ಲ ಹಾಕ್ಕೊಂಡ್ರೆ ನಾವೇನಾದ್ರು ಫೋಟೋಸು ಅದು ಇದು ತಗೊಳೋಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನೋಡಿ ಮೂಗ್ ಮೇಲೆ ಇಲ್ಲೆಲ್ಲ ನನಗೆ ಶೈನ್ ಶೈನಾಗಿ ಕಾಣುತ್ತೆ. ಇದೇ ಇನ್ನು ಫೈನಲ್ ಲುಕ್. ಬಿಂದಿ ಒಂದಿಡಬೇಕು ಮತ್ತು ಮೇಕಪ್ ಫಿಕ್ಸರ್ನ ಹೊಡ್ಕೋಬೇಕು. ಮೇಕಪ್ ಫಿಕ್ಸರ್ಗೆ ನಾನು PSC ಅವ್ರದ್ದೇ ಯಾವತ್ತೂ ಯೂಸ್ ಮಾಡೋದು. ಇದು ತುಂಬ ಚೆನ್ನಾಗಿದೆ PSC ಅವ್ರದ್ದು. 1400 ಇಲ್ಲ 200 ಏನೋ ಆಗುತ್ತೆ ಇದು ಮೇಕಪ್ ಫಿಕ್ಸರು. ಕಮ್ಮಿ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ. ಇದು ಬೇಡ ಅಂದರೆ ಮಾರ್ಸ್ ಅವ್ರದ್ದು ತುಂಬ ಚೆನ್ನಾಗಿದೆ ಮೇಕಪ್ ಫಿಕ್ಸರು, ಒಂದ್ಸತಿ ಟ್ರೈ ಮಾಡಿ. ಅದು 400 ಏನೋ ಆಗುತ್ತೆ ಸಮಥಿಂಗ್ ಅದು.
ನನ್ನ ಹತ್ರ ಫ್ಯಾನು ಸ್ವಲ್ಪ ಮುರಿದಾಕ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ಇದರಲ್ಲೇ ಗಾಳಿ ಬೀಸ್ಕೊತೀನಿ. ಒಂದು 5ರಿಂದ 10 ನಿಮಿಷ ನೀಟಾಗಿ ಅದು ಸೆಟ್ಟಾಗಿ ಹಾಕ್ಬಿಡಿ ಫಿಕ್ಸರ್ ಹಾಕಿದ್ಮೇಲೆ. ಈಗ ಬಿಂದಿ ಇಟ್ಟು ನನ್ನ ಮೇಕಪ್ ಲುಕ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಕುಂಕುಮ ಸ್ವಲ್ಪ ಇಟ್ಕೊಬಿಡ್ತೀನಿ. ಎಲ್ಲರಿಗೂ ಈ ಮೇಕಪ್ ಯಾವ ಥರ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ಮೇಕಪ್ ಲುಕ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾವ ಥರ ಮೇಕಪ್ ವ್ಲಾಗ್ ಮಾಡಬೇಕು ಅಂತ ಹೇಳಿ ಅದೇ ಥರ ಮಾಡಾಕ್ತೀನಿ. ಮತ್ತು ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಾನು ಎಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಕಮೆಂಟ್ ಶೇರ್ ಮಾಡೋದಂತೂ ಮರಿಬೇಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.